ವೀಕ್ಷಕರೇ ನಮಸ್ತೆ. sullia ತಾಲೂಕು ಶಿಕ್ಷಣ ಕ್ಷೇತ್ರಕ್ಕೆ ಅಗಾಧವಾದ ಕೊಡುಗೆಯನ್ನು ನೀಡಿರುವಂತಹ ತಾಲೂಕು. ವಿಶೇಷವಾಗಿ ಕುರುಂಜಿ ವೆಂಕಟರಮಣಗೌಡರು ಸ್ಥಾಪಿಸಿದ ವಿದ್ಯಾಸಂಸ್ಥೆಗಳ ಕಾರಣದಿಂದ ಇಲ್ಲಿ ಶಿಕ್ಷಣ ಕ್ಷೇತ್ರ ಬೆಳಗಿದೆ. ಜೊತೆಗೆ ಇಲ್ಲಿ ಕಲಿತ ಅನೇಕ ಸಾವಿರ ಸಾವಿರ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೆಳಗ್ತಾ ಇದ್ದಾರೆ. ನಾನೀಗ ಇರುವಂಥದ್ದು ಈ sullia ತಾಲೂಕಿನ ಉಬರಡ್ಕ ಮಿತ್ತೂರು ಗ್ರಾಮದಲ್ಲಿ. ಉಬರಡ್ಕ ಮಿತ್ತೂರು ಗ್ರಾಮ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತ ಕರೆಯಲ್ಪಡಬಹುದಾದಂತಹ ಅಮರ ಕ್ರಾಂತಿಯ ಹೋರಾಟದ ನೆಲೆ ನೆಲ ಕೂಡ. ಇಂತಹ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ಹುಡುಗಿಯೊಬ್ಬಳು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದ ಸಾಧನೆಯನ್ನು ಮಾಡಿರುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಈ ಉಬರಡ್ಕ ಮಿತ್ತೂರು ಸಹಕಾರಿ ಸಂಘದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂಥ ರಾಘವರಾವ್ ಮತ್ತು ನಾಗವೇಣಿ ರಾವ್ ಇವರ ಈ ದಂಪತಿಯ ಪುತ್ರಿ ಡಾಕ್ಟರ್ ಪ್ರಶಾಂತಿ ಶಶಿಕಾಂತ್ ಇವರು ಬೆಂಗಳೂರಿನ ಝೆನ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಪ್ರಾಂಶುಪಾಲರಾಗಿದ್ದು, ಜೊತೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಮತ್ತು ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಕೊಡುಗೆಗಳನ್ನು ನೀಡಿ ನೂರಾರು ಪ್ರಶಸ್ತಿಯನ್ನು ಕೂಡ ಪಡೆದವರು. ಹೇಗೆ ಈ ಹಳ್ಳಿಯಿಂದ ಹುಟ್ಟಿ ಬೆಳೆದ ಒಬ್ಬ ವಿದ್ಯಾರ್ಥಿನಿ ಇವತ್ತು ಪ್ರಾಂಶುಪಾಲರಾಗಿ ಎತ್ತರದ ಸ್ಥಾನವನ್ನು ಹೊಂದುವುದರ ಜೊತೆಗೆ ನೂರಾರು ವಿದ್ಯಾರ್ಥಿಗಳಿಗೆ ಅವರು ಕೂಡ ಶಿಕ್ಷಣವನ್ನು ಧಾರೆ ಎರೀತಾ ಇದ್ದಾರೆ. ಅವರ ಸಾಧನೆಗಳು ಯಾವ ರೀತಿಯಲ್ಲಿ, ಅವರ ಮಾತುಗಳೇನು, ಅವರ ಪೋಷಕರು ಹೇಳೋದೇನು, ಎಲ್ಲವನ್ನ ಕೇಳೋಣ. ಇದೀಗ ಈ ಉಬರಡ್ಕ ಮಿತ್ತೂರು ಗ್ರಾಮದ ಅವರ ಮನೆಯಲ್ಲಿದ್ದೇವೆ. ಅವರ ಮಾತುಗಳನ್ನು ಆಲಿಸೋಣ ಬನ್ನಿ.
ಪ್ರಿಯ ವೀಕ್ಷಕರೇ, ಹೇಳ್ತಾ ಇದ್ದೆ ಡಾಕ್ಟರ್ ಪ್ರಶಾಂತಿ ಅವರ ಬಗ್ಗೆ. ಸುದ್ದಿ ಬಳಗದ ಜೊತೆ ಪ್ರಶಾಂತಿ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಈಗಾಗಲೇ ಹೇಳ್ತಾ ಇದ್ದೆ, ಈ sullia ಅನ್ನುವಂಥದ್ದು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದ ಶಿಕ್ಷಣ ಕಾಶಿ ಅಂತ ಕರೆಯಲ್ಪಡೋದಾದಂಥ ಒಂದು ನೆಲ. ಉಬರಡ್ಕ ಮಿತ್ತೂರು ತೀರಾ ತೀರಾ ಹಳ್ಳಿ ಪ್ರದೇಶ. ಈ ಹಳ್ಳಿ ಪ್ರದೇಶದಿಂದ ಇವತ್ತು ರಾಜಧಾನಿಗೆ ಹೋಗಿ ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ವಿಶೇಷವಾಗಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳೋದ್ರ ಜೊತೆಗೆ ಆಡಳಿತಾತ್ಮಕವಾಗಿಯೂ ಕೂಡ ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀರಿ. ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋಣ. ಈಗಾಗಲೇ ನಾನು ಹೇಳಿದ್ದೆ ಸಂಕ್ಷಿಪ್ತವಾಗಿ ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಕೌಟುಂಬಿಕವಾದ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗಾಗಿ ನೀಡಿ.
ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಪ್ರಶಾಂತಿ ಶಶಿಕಾಂತ್. ನಾನು ಮೂಲತಃ ಉಬರಡ್ಕದವಳು. ನನ್ನ ತಂದೆ ತಾಯಿ ಬಿ ರಾಘವರಾವ್ ಮತ್ತು ಶ್ರೀ ನಾಗವೇಣಿ. ಬೆಂಗಳೂರಿಗೆ ಮದುವೆಯಾಗಿ 16 ವರ್ಷ ಆಯಿತು. ನಾನು ಮೂಲತಃ ಅವರು ಕೇರಳದವರು. ಸೊ ಬೆಂಗಳೂರಿನಲ್ಲಿ ಶಶಿಕಾಂತ್ ಅಂತ ಅವರು ಎಕ್ಸ್ಪೋರ್ಟ್ ಕಂಪನಿನಲ್ಲಿ ವರ್ಕ್ ಮಾಡ್ತಿದ್ದಾರೆ. ಒಬ್ಬ ಮಗ ನನಗೆ. ಸೊ ನಾನೀಗ ಪ್ರಾಂಶುಪಾಲೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಒಂದು 15 ವರ್ಷಗಳಿಂದ ಇದ್ದೇನೆ.
ಶಿಕ್ಷಣ ಎಲ್ಲ ಪಡೆದ್ರಿ ಮೇಡಮ್?
ನಂದು ಪ್ರಾಥಮಿಕ ಶಿಕ್ಷಣ ಬಂದು ಗೌರ್ಮೆಂಟ್ ಶಾಲೆ ಉಬರಡ್ಕ ಮಿತ್ತೂರು.
ಬಾಲ್ಯದಿಂದ?
ಅದಾದಮೇಲೆ ನನ್ನ ಹೈಸ್ಕೂಲು ವಿದ್ಯಾಭ್ಯಾಸ ಶಾರದಾ ವಿದ್ಯಾಲಯ, ಮತ್ತು ಕಾಲೇಜ್ ಬಂದು NMC ಕಾಲೇಜಲ್ಲಿ ಓದಿದ್ದು ನಾನು. ನಂದು MSc Konaje ಯೂನಿವರ್ಸಿಟಿನಲ್ಲಿ ಮಾಡಿದ್ದೀನಿ ನಾನು. ಅದಾದಮೇಲೆ ನನ್ನ B.Ed ನಂದು ಮದುವೆ ಆಗೋಗ್ಬಿಟ್ಟಿತ್ತು MSc ಆಗಬೇಕಾದ್ರೇ. ಅದಾದಮೇಲೆ ನನ್ನ ಶಿಕ್ಷಣನ ನಾನು ಮುಂದುವರಿಸಬೇಕು ಅಂತ ಹೇಳುವಂಥದ್ದು ನನಗಿಂತ ಜಾಸ್ತಿ ನಮ್ಮ ಅಪ್ಪನಿಗೆ ಆಸೆ ಆಗಿತ್ತು. ಅದಕ್ಕೋಸ್ಕರ ನಾನು B.Ed ಮುಗಿಸಿದೆ. ಅದಾದಮೇಲೆ ಇವಾಗ ಕೂಡ ನಾನು M.Ed ಮಾಡ್ತಾ ಇದ್ದೀನಿ ಪ್ರೆಸೆಂಟಾಗಿ. ನಂದಿದು 4th semester.
ಪ್ರಾಂಶುಪಾಲರ ಜೊತೆಗೆ ವಿದ್ಯಾರ್ಥಿ ಕೂಡ.
ಹೌದು ಹೌದು ಸರ್.
ಓಕೆ. ಈ ಶಿಕ್ಷಕಿ ಆಗಬೇಕು ಅಂತ ಕನಸು ಅದು ಬಾಲ್ಯದಿಂದಲೇ ಇತ್ತಾ ಹೇಗೆ?
ಹೇಳಬೇಕು ಅಂತಂದರೆ ನನಗೆ ಸಮಾಜ ಸೇವೆ ಮಾಡಬೇಕು ಅನ್ನೋದು ನನ್ನ ಆಸಕ್ತಿಯಾಗಿತ್ತು. ನಾನು ಡಾಕ್ಟರ್ ಆಗಬೇಕು ಅನ್ನೋ ಕನಸನ್ನು ಹೊಂದಿದ್ದೆ. ಆದರೆ ಹೆಣ್ಣು ಮಕ್ಕಳು ಓದಬಾರ್ದು ಅನ್ನೋದನ್ನು ನಮ್ಮ ಅಪ್ಪನಿಗೆ ಬೇರೆಯವರಿಂದ ಯಾವಾಗ್ಲೂ ನಮ್ಮ ಅಪ್ಪ ನಮಗೆ ಓದಿಸ್ಬೇಕು ಅಂತ ಮುಂದೆ ಬಂದಾಗ, ಹೆಣ್ಣು ಮಕ್ಕಳು ನೀವು ಯಾಕೆ ಅವರಿಗೆ ಜಾಸ್ತಿ ದುಡ್ಡನ್ನು ಹಾಕ್ತೀರಿ, ನೀವೇನಕ್ಕೆ ಡಾಕ್ಟ್ರ್ ಓದಿಸ್ಬೇಕು, ಇಂಜಿನಿಯರ್ ಓದಿಸ್ಬೇಕು ಅಂತ ಹೇಳ್ತಾ ಇದ್ರು. ಆದರೆ ಪ್ರತಿಯೊಂದರಲ್ಲೂ ನಾನು ಚಿಕ್ಕದ್ರಿಂದನೂ ನಾನು ಚೆನ್ನಾಗೇ ಓದ್ತಿದ್ದೆ. ನನಗೆ ಫ್ರೀ ಸೀಟೇ ಸಿಗ್ತಾ ಇತ್ತು. ಸೊ ಅದಕ್ಕೆ ಹಾಸ್ಟೆಲ್ ಫೀಸ್ ಏನಿದು ಅದನ್ನೆಲ್ಲನೂ ನಮ್ಮ ಅಪ್ಪನೇ ಕಟ್ಟಿ, ನಮ್ಮ ಅಪ್ಪ ಜಾಸ್ತಿ ಓದಲಿಲ್ಲ ಅಂದ್ರೂ ಮಕ್ಕಳು ಓದಬೇಕು ಅನ್ನೋ ಒಂದು ಆಸಕ್ತಿಯಿಂದ ಅವ್ರು ನಮಗೆ ಓದಿಸಿದ್ದಾರೆ. ಸೊ ಸಮಾಜ ಸೇವೆ ಅಂತ ಬಂದಾಗ ನನಗೆ ಶಿಕ್ಷಣ ಕ್ಷೇತ್ರ ಮುಖ್ಯವಾದ್ದು ಅಂತ ಅನ್ನಿಸ್ತು. ಈ ಒಂದು ನಾನು ಡಾಕ್ಟರ್ ಆಗಬೇಕಿತ್ತು, ಇಲ್ಲ ನಾನು ಇದಾಗಬೇಕಿತ್ತು. ಸೊ ನನಗೆ ಟೀಚರ್ ಆದಾಗ ನಾನು ಫಸ್ಟ್ ಯೋಚನೆ ಮಾಡಿದ್ದು, ನಾನು ಕಲ್ತಂಥ ಶಾಲೆಗಳು ನಮಗೆ ಕೊಟ್ಟಿರೋಂತಹ ಸ್ಕಿಲ್ಸ್ ಇರ್ಬೋದು, ಇದರಲ್ಲಿ ಇನ್ನೂ ಇಂಪ್ರೂವ್ಡ್ ಸ್ಕಿಲ್ಸ್ ಅನ್ನ ಕೊಟ್ಟು ನಾನು ನನ್ನ ಊರಲ್ಲಿ ಒಂದು ಶಾಲೆಯನ್ನ ಮಾಡಬೇಕು ಅನ್ನೋ ಒಂದು ಕನಸನ್ನ ಹೊತ್ತುಕೊಂಡಿದ್ದೀನಿ ನಾನು. ಸೊ ಇವಾಗ ಕೂಡ ನಾನು ಆ ಕನಸಲ್ಲಿದ್ದೀನಿ, sulliaದಲ್ಲಿ ನಾನು ಒಂದು ದೊಡ್ಡ ಶಾಲೆಯನ್ನ ಮಾಡಬೇಕು ಅನ್ನೋದು ನನ್ನ ಆಸೆ.
ಓಕೆ, ಆಸೆ ಈಡೇರಲಿ ಅನ್ನುವುದು ನಮ್ಮ ಆಶಯ ಕೂಡ. ಇರಲಿ, ತಮ್ಮ ಸಬ್ಜೆಕ್ಟ್ ಯಾವುದು? ಬೋಧನೆಯ Subject science.
ಸೈನ್ಸ್. Science sir, Science.
ನಿಮ್ಗೆ ಗೊತ್ತಿದೆ, ವಿಶೇಷವಾಗಿ ಶಿಕ್ಷಣ ಕ್ಷೇತ್ರ ತೀರಾ ಗ್ರಾಮೀಣ ಪ್ರದೇಶದ ಶಿಕ್ಷಣ ಸಂಸ್ಥೆಗಳಿರ್ಬೋದು, ನೀವಿವತ್ತು ನಗರ ಪ್ರದೇಶದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಿ, ಅಲ್ಲಿ ಸವಾಲುಗಳು ಅಧಿಕ.
ಹೌದು ಹೌದು ಸರ್,
ಹೇಗೆ ಈ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶ ಶಿಕ್ಷಣ ಸಂಸ್ಥೆಗಳ ಒಂದು ವಿಭಿನ್ನತೆಯ ಬಗ್ಗೆ ಹೇಳುವುದಾದರೆ?
ಹೌದು. ಮೇಯ್ನ್ ಬರಬೇಕಂದ್ರೆ ಲ್ಯಾಂಗ್ವೇಜ್ ಆ್ಯಕ್ಚುಲಿ. ಸೊ ಇಲ್ಲಿ ನಾವು ಗ್ರಾಮೀಣ ಕ್ಷೇತ್ರದಲ್ಲಿದ್ದಾಗ ನಮಗೆ ಲ್ಯಾಂಗ್ವೇಜು ಒಂದು ದೊಡ್ಡ ಪರಿಣಾಮಕಾರಿಯಾದ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಮಯದಲ್ಲಿ ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಓದುವಾಗ ನಮಗೆ ಕನ್ನಡದಲ್ಲೇ ಓದಬೇಕಾಗಿತ್ತು. PUCಯಲ್ಲೂ ನಂದು ಕನ್ನಡ ಮೀಡಿಯಮೇ ಆಗಿದೆ. PUC ತನಕ ಅಂತಲೇ ಹೇಳ್ಬೋದು. ನಾವು ಇಂಗ್ಲೀಷ್ ಬರೀ ಸಬ್ಜೆಕ್ಟನ್ನು ಬರೆದ್ರೂ ಕೂಡ ಗ್ರಾಮೀಣ ಕ್ಷೇತ್ರದಲ್ಲಿ ನಮಗೆ ಅಷ್ಟು ಇಂಗ್ಲೀಷಿಗೆ ಇಂಪಾರ್ಟೆನ್ಸ್ ಇರೋದಿಲ್ಲ. ನಾನು MScಗೆ ಹೋದಾಗ ನನಗೆ ನೇಪಾಳದವಳು ರೂಮ್ ಮೇಟ್ ಆಗಿ ಸಿಕ್ಕಿದ್ಲು. ಸೊ ನನ್ನ ರೂಮ್ ಮೇಟು ಇಂಗ್ಲೀಷಲ್ಲಿ "Let's have a lunch or let's have a dinner" ಅಂತ ಹೇಳಿದಾಗ ನನಗೆ ಎಸ್ ಅಥವಾ ನೋ ಎರಡೇ ವರ್ಡ್ ಬರ್ತಾ ಇತ್ತು. ಸೊ ಬೆಂಗಳೂರಿಗೆ ಹೋದಾಗ ನಾನು ತುಂಬ ಕಷ್ಟಪಟ್ಟು ಇಂಗ್ಲೀಷನ್ನು ಕಲಿತೆ. ಸೊ ಆ ಒಂದು ಇಂಗ್ಲೀಷ್ ಇಂಪಾರ್ಟೆನ್ಸ್ ಈಗ ಗ್ರಾಮೀಣ ಪ್ರದೇಶದಲ್ಲಿ ಅದು ಇಂಪ್ರೂವ್ ಆಗಿದೆ, ಬಟ್ ಆವಾಗಿನ ಟೈಮಲ್ಲಿ ತುಂಬ ಕಷ್ಟ ಇತ್ತು. ಸೊ ಮಕ್ಕಳಿಗೆ ಇನ್ನೂ ಕೂಡ NEP ಏನು ಇಂಪ್ಲಿಮೆಂಟ್ ಮಾಡ್ತಾರೆ, ಅದ್ರ ಜೊತೆಗೆ ಲ್ಯಾಂಗ್ವೇಜ್ಗೆ ಮಕ್ಕಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು. ಆಮೇಲೆ AI technology ಏನಿದ್ರು ಬರೀ ಸಿಟಿ ಮಕ್ಕಳಿಗೆ ಜಾಸ್ತಿಯಾಗಿ ಸಿಗ್ತಾ ಇದೆ, ನೆಟ್ವರ್ಕ್ ಇಶ್ಯೂಸ್ ಇದೆ ಹಳ್ಳಿ ಮಕ್ಕಳಿಗೆ. ಸೊ ಮಕ್ಕಳಿಗೆ ಕೂಡ ಅದೆಲ್ಲ ಇಂಪ್ರೂವ್ ಆಗಬೇಕು ಅಂತ ನಾನು ಭಾವಿಸ್ತೀನಿ.
ಓಕೆ, ಒಬ್ಬ ಶಿಕ್ಷಕಿ ಕಾಲಕಾಲಕ್ಕೆ ಅಪ್ಡೇಟ್ ಆಗಬೇಕು ಮತ್ತು ಕಾಲಕಾಲಕ್ಕೆ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ವಿಶೇಷವಾಗಿ ನಾನು ಈಗಾಗಲೇ ಹೇಳಿದಾಗೆ ತಾವು ಸಿಟಿಯಲ್ಲಿದ್ದೀರಿ, ನಗರ ಪ್ರದೇಶದಲ್ಲಿದ್ದಾರೆ.
ಹೌದು ಹೌದು ಸರ್,
ವಿದ್ಯಾರ್ಥಿಗಳಿಗೆ ಅಪ್ಡೇಟ್ ಆಗಬೇಕಿದ್ರೆ ಶಿಕ್ಷಕರು ಕೂಡ ಅಪ್ಡೇಟ್ ಆಗ್ಬೋದು.
ಖಂಡಿತವಾಗ್ಲೂ ಸರ್.
ಈಗ ಅಂಥ ಅಪ್ಡೇಟ್ಗಳಾಗುವಂಥ ಸನ್ನಿವೇಶಕ್ಕೆ ಸವಾಲುಗಳೇನು ಅಂತ?
ನಿರಂತರವಾದ ಕಲಿಕೆ ಅಂತ ನಾನು ಹೇಳ್ಬೋದು. ಈಗ ಪ್ರೆಸೆಂಟ್ NEP ಏನು ಹೇಳ್ತಾ ಇದೆಯಂದ್ರೆ ನಾವು ಎಜುಕೇಶನಲ್ಲಿ ಒಂದಷ್ಟು ಚೇಂಜಸ್ ಅನ್ನ ಮಾಡ್ಕೋಬೇಕು ಅಂತ. ಸೊ ಇಂಡಿಯಾ ಕೂಡ ಬೇರೆ ಕಂಟ್ರಿ ಜೊತೆ ನಾವು ಸವಾಲುಗಳನ್ನ ಎದುರಿಸಕ್ಕೆ ನಮ್ಮ ಇಂಡಿಯಾ ಯಾವತ್ತೂ ಕೂಡ ಹಿಂದೆ ನಿಲ್ಲಬಾರ್ದು ಅನ್ನೋ ಒಂದು ಉದ್ದೇಶದಿಂದ 21st century ಸ್ಕಿಲ್ಸ್ಗೆ ಮಕ್ಕಳನ್ನ ರೆಡಿ ಮಾಡಬೇಕು ಅಂತ ಈಗ NEP ಬಂದಿದೆ. ಸೊ ಇದನ್ನ ಅಪ್ಡೇಟ್ ಮಾಡ್ಬೇಕಂದ್ರೆ ಫಸ್ಟ್ ಟೀಚರ್ಸ್ ಅಪ್ಡೇಟ್ ಆಗಬೇಕಾಗುತ್ತೆ. ಸೊ ಇದರಲ್ಲಿ ಎಜುಕೇಶನ್ ಸಿಸ್ಟಮ್ ಕೂಡ B.Ed ಅಲ್ಲಿ ಬೇಡದೇ ಇರುವಂತಹ ಸಬ್ಜೆಕ್ಟ್ ಅನ್ನ ಅವ್ರು ಕಲ್ತು ಎಲ್ಲಿ ಶಾಲೆ ಮಕ್ಕಳಿಗೆ ಅದನ್ನ ವಿನಿಮಯ ಮಾಡ್ಲಿಕ್ಕೆ ಆಗುದಿಲ್ವ, ಅದನ್ನ ಬಿಟ್ಟು ಅವರ ಕ್ಷೇತ್ರದಿಂದನೇ ಟೀಚರ್ಸ್ ಅನ್ನ ರೆಡಿ ಮಾಡೋದು, ಆ ಟೀಚರ್ಸ್ಗೆ ಟ್ರೈನಿಂಗ್ ಮಾಡೋದು, ಟೀಚರ್ಸ್ಗೆ ಕ್ವೆಶನರಿಗಳಿರ್ಬೋದು, ಅವರಿಗೆ ಎಕ್ಸಾಮ್ಗಳಿರ್ಬೋದು, ಅವಾಗವಾಗ ಮಾಡ್ತಾ ಇದ್ರೆ ಮಕ್ಕಳಿಗೆ ಕೂಡ ಚೇಂಜಸ್ ಮಾಡ್ಬೋದು. ಆಮೇಲೆ ಇವಾಗಿನ ಮಕ್ಕಳಿಗೆ ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ, ಇದನ್ನ ಕೂಡ ಟೀಚರ್ಸ್ಗೆ ಟ್ರೈನ್ ಮಾಡ್ಕೊಂಡು ಆ ಮಕ್ಕಳ ಸೈಕಾಲಜಿಯನ್ನ ಯಾವ ತರ ನಾವು ಅರ್ಥ ಮಾಡ್ಕೋಬೇಕು. ಸೊ ಹಿಂದಿನ ಕಾಲದಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಅಂತ ಹೇಳ್ತಾ ಇದ್ರು, ಇವಾಗ ಶಿಷ್ಯ ಬ್ರಹ್ಮ ಶಿಷ್ಯ ವಿಷ್ಣು ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ ಬಂದು ನಾವು ನಿಂತಿದ್ದೀವಿ ಅಲ್ವಾ? ಸೊ ಆ ಒಂದು ಮಕ್ಕಳ ಮನಸ್ಥಿತಿಗೆ ತಕ್ಕನಾಗಿ ನಮ್ಮನ್ನ ನಾವು ರೆಡಿ ಮಾಡ್ಕೊಳ್ಳೋಕೆ ರೆಡಿ ಇರಬೇಕು ಅಂತ ಭಾವಿಸ್ತೇನೆ.
ಎಸ್ ಮೇಡಮ್, ನೀವು ಹೇಳ್ತಾ ಇದ್ರಿ ಸುಮಾರು 1.5 ದಶಕ ಅಂದರೆ 15 ವರ್ಷದಿಂದ ಈ ಕ್ಷೇತ್ರದಲ್ಲಿದ್ದೀರಿ.
ಹೌದು ಸರ್,
ಅವತ್ತು ಈ 15 ವರ್ಷದ ಹಿಂದೆ ಪೋಷಕರಿಗಿರುವಂಥ ಮನಸ್ಥಿತಿ ಇವತ್ತಿಲ್ಲ, ಬದಲಾಗ್ತಾ ಇದೆ.
ಹೌದು
ಯಾವ ರೀತಿ ಬದಲಾಗಿದೆ ಅಂತ ನೀವೊಬ್ಬ ಶಿಕ್ಷಕಿಯಾಗಿ ಅಥವಾ ಪ್ರಾಂಶುಪಾಲರಾಗಿ ಅರ್ಥಕೊಂಡಿದ್ದೀರಿ? 15 ವರ್ಷದ ಹಿಂದೆ ಈ ಪೋಷಕರಿಗೆ ಯಾವ ರೀತಿಯ ಮನಸ್ಥಿತಿ ಇತ್ತು, ಈಗ ಯಾವ ರೀತಿಯ ಮನಸ್ಥಿತಿ ಇದೆ?
ಹೌದು. 15 ವರ್ಷದ ಹಿಂದೆ ಅಂದ್ರೆ ಆಲ್ಮೋಸ್ಟ್ ಇನ್ನು 20 ವರ್ಷಕ್ಕೆ ಹಿಂದೆ ಹೋದ್ರು ಕೂಡ ನಾವೇನಾದ್ರೂ ಬಂದು ಅಪ್ಪ ನಮಗೆ ಟೀಚರ್ ಹೊಡೆದ್ರು ಅಂತ ಹೇಳಿದ್ರೆ ನೀನೇನೋ ಮಾಡಿರ್ತೀಯ ಬಿಡು, ಅದಕ್ಕೆ ನಿಮ್ ಟೀಚರ್ ಹೊಡೆದಿದ್ದಾರೆ ಅಂತ ಹೇಳ್ತಿದ್ರು. ಆದ್ರೆ ಇವಾಗ ಏನಾಗಿದೆ ಪರಿಸ್ಥಿತಿ ಅಂದ್ರೆ ಟೀಚರ್ಸು ಹೊಡೆದಿದ್ದಾರಾ ಅನ್ನೋದಕ್ಕಿಂತ ಮೊದಲನೇ ಪೇರೆಂಟ್ಸು ಟೀಚರ್ ಏನ್ ಮಾಡಿದ್ರು ಇವತ್ತು, ನಿಮ್ ಟೀಚರ್ ಹೋಮ್ವರ್ಕ್ ಕೊಟ್ರ ಅನ್ನೋ ಪರಿಸ್ಥಿತಿಗೆ ಬಂದು ನಿಂತಿದೀವಿ. ಸೊ ಪೋಷಕರು ಕೂಡ ಬದಲಾಗಬೇಕಾಗಿದೆ. ಆದ್ರೆ ಮಕ್ಕಳನ್ನ ತಿದ್ದಿ ತಿಳುವಳಿಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಒಂದು ಟೀಚರ್ಸ್ ಆಗಿ ನಿಂತಿದ್ದೀವಿ. ಸೊ ಈ ಒಂದು ನಮ್ಮ ಟೀಚರ್ಸ್ ಅನ್ನ ನಮ್ಮ ಹಿಂದಿನ ಕಾಲದ ಟೀಚರ್ಸ್ ನಮಗೆ ಯಾವ ತರ ರೆಡಿ ಮಾಡಿದ್ದಾರೆ, ನಾವು ಯಾಕಾಗಿ ಬಂದು ಇವತ್ತಿಲ್ಲಿ ನಿಂತಿದ್ದೀವಿ ಅನ್ನೋದನ್ನ ಯೋಚನೆ ಮಾಡಿದ್ರೆ ನಾವು ಮಕ್ಕಳನ್ನ ಯಾವ ತರ ಪಾಲಕತ್ವ ಮಾಡಬೇಕು ಅಂತ ಪೇರೆಂಟ್ಸ್ಗೆ ಗೊತ್ತಾಗುತ್ತೆ ಅಂತ ನಾನು ಭಾವಿಸ್ತೀನಿ.
ಓಕೆ, ಈ ಮಕ್ಕಳ ಬದಲಾವಣೆ ಬಗ್ಗೆ ಹೇಳುವುದಾದರೆ?
ಮಕ್ಕಳಲ್ಲಿ ಹೇಳ್ಬೇಕಂದ್ರೆ ಅವ್ರಿಗೆ ಪನಿಷ್ಮೆಂಟ್ ಇಲ್ಲ ಇವಾಗ. So punishment in the sense, ಮಕ್ಕಳು ತಪ್ಪು ಮಾಡಿದ ತಕ್ಷಣ ಅವ್ರಿಗೆ ನಾವು ಯಾವ ಥರ ಪನಿಷ್ ಮಾಡಬೇಕು ಅನ್ನೋದನ್ನ ಹಿಂದೆ ಮುಂದೆ ಯೋಚನೆ ಮಾಡಂಗೆ ಆಗ್ಬಿಟ್ಟು ಮಕ್ಕಳು ನಾನು ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಇವಾಗ ಸೂಸೈಡ್ ಅಟೆಂಪ್ಟ್ಗಳಿರ್ಬೋದು, ತಂದೆ ತಾಯಿ ಏನು ಹೇಳಂಗಿಲ್ಲ ಮಕ್ಕಳು ಸೂಸೈಡ್ ಮಾಡಿದ್ರು ಅನ್ನೋದು ಇವಾಗ ಇದು ತುಂಬಾನೇ ಕಾಮನ್ ಆಗ್ಬಿಟ್ಟಿದೆ. ಇವಾಗ ಟೀಚರ್ಸ್ ಒಂದು ಮಾತು ಹೇಳಂಗಿಲ್ಲ, ಮಕ್ಕಳು ಸೂಸೈಡ್ ಮಾಡ್ಕೊಳ್ಳೋದು. ಸೊ ಇಂಥ ಒಂದು ಪರಿಸ್ಥಿತಿನಲ್ಲಿ ಟೀಚರ್ಸ್ ಬಂದು ನಿಲ್ಲಿಕ್ಕೆ ಕಾರಣನೇ ನಮ್ಮ ಪೇರೆಂಟ್ಸಿನ ಅತಿ ಮುದ್ದು ಅಂತ ನಾನು ಭಾವಿಸ್ತೀನಿ. ಸೊ ನಮಗೆಲ್ಲ ಹೆಂಗಿತ್ತಂದ್ರೆ ಒಂದು ಹಬ್ಬ ಬರಲಿ, ಒಂದು ಬರ್ತಡೇ ಬರಲಿ, ಇದಕ್ಕೆಲ್ಲ ನಮಗೆ ಬಟ್ಟೆಗಳನ್ನೇ ಕೊಡಿಸ್ತಿರ್ಲಿಲ್ಲ. ಇವಾಗಿನ ಮಕ್ಕಳಿಗೆ ಕೇಳಿದ್ದೆಲ್ಲಾನು ಸಿಗ್ತಾ ಇದೆ. ಸೊ ಏನಾಗ್ತದೆ, easy access, life is very easy for them. Failure ಅನ್ನೋದೇ ಇಲ್ಲ. ಅಯ್ಯೋ ನನ್ನ ಮಗ ಕೇಳದ್ನಲ್ಲ, ನನ್ನ ಮಗಳು ಕೇಳದ್ನಲ್ಲ, ಕೊಟ್ಟು ಬಿಡೋಣ ಅನ್ನೋ ಅಂತ ಮನಸ್ಥಿತಿ ಪಾಲಕ ಪೋಷಕರಲ್ಲಿದೆ. ಸೊ ಇದರಿಂದ ಏನಾಗ್ತಾ ಹೋಗುತ್ತೆ, ಮಕ್ಕಳಿಗೆ ಈಸಿ ಆಕ್ಸೆಸ್, ಫೇಲ್ಯೂರನ್ನ ಅವರು ಅನುಭವಿಸ್ತಿಲ್ಲ. ಸೊ ಫೇಲನ್ನ ತೋರಿಸಿ ಮಕ್ಕಳಿಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಸೋಲಿನಿಂದ ಕೂಡ ಪಾಠವನ್ನು ಕಲಿಬೇಕು ಅಂತ.
ಹೌದು ಹೌದು ಸರ್,
ಬಹುಶಃ ವಿಶೇಷವಾಗಿ ಒಂದು ವಿದ್ಯಾರ್ಥಿಯ ಸರ್ವಾಂಗೀಣ ಪ್ರಗತಿ ಅಭಿವೃದ್ಧಿ ಒಬ್ಬ ಗುರುವಿನ ಲಕ್ಷ್ಯ ಆಗಬೇಕು ಅನ್ನುವಂಥದ್ದು.
ಹೌದು ಸರ್,
ನಾನು ನಿಮ್ಮ ಟ್ರ್ಯಾಕ್ ರೆಕಾರ್ಡ್ ಗಮನಿಸ್ತಾ ಇದ್ದೆ. ತಾವು ಈ ತರಗತಿಯ 4 ಕೋಣೆಗಳಲ್ಲಿ ಮಾತ್ರ ಪಾಠ ಮಾಡುವುದಲ್ಲ, ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಅನೇಕ ಕಡೆ ತಿರುಗಾಡಿದ್ದೀರಿ, ಆನ್ಲೈನ್ ಕ್ಲಾಸ್ಗಳನ್ನು ಮಾಡಿದ್ದೀರಿ.
ಹೌದು ಸರ್,
ಈ ಅನುಭವಗಳನ್ನು ಹೇಳುವುದಾದರೆ?
ಹೌದು ಹಾಂ.
ನಾನು ಶಿಕ್ಷಕಿ ಆಗಿದ್ದಾಗ ನನಗೆ ಅನಿಸಿದ್ದು, ನಮಗೆ ಒಂದಷ್ಟು ಜನ ಸಂಪನ್ಮೂಲ ವ್ಯಕ್ತಿಗಳು ಬಂದು ಪಾಠ ಮಾಡೋದ್ರಿಂದ ಒಂದು ರಸ್ಟ್ ಹಿಡ್ದಿರೋ ಕಬ್ಬಿಣನ ಹೆಂಗೆ ಪಾಲಿಶ್ ಮಾಡ್ಬಿಡ್ತೀವಿ ನಾವು, ಆ ಥರ ಅನ್ನಿಸ್ತದೆ ಅಂತ. ಸೊ ನಾನು ಏನು ಅನ್ಕೊಂಡೆ, ನಾನು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಒಂದಷ್ಟು ಟೀಚರ್ಸನ್ನು ನಾನು ಟ್ರೈನ್ ಮಾಡೋಣ ಅಂತ. ಸೊ ಒಂದು ಗ್ರೂಪಲ್ಲಿ ಫಸ್ಟ್ ಒಂದು 10 ಜನ ಇದ್ರು, ಅದಾದ್ಮೇಲೆ ಒಂದು 50 ಜನ, 300 ಜನ, 400 ಜನ, 1000 ಜನ ಟೀಚರ್ಸ್ನ ಮುಂದೆ ನಿಂತಾಗ ನಾನೆಲ್ಲೋ ಇನ್ನೂ ಹೆಂಗಾಗ್ತಿದ್ದೀನೋ ಅಂತ ಭಾವನೆ ಅನ್ನಿಸ್ತಾ ಇತ್ತು ನನಗೆ. ಅವರನ್ನ ಟೀಚ್ ಮಾಡಬೇಕಾದ್ರೆ ಅವರಲ್ಲಿರೋ ಅಂಥ ಭಾವನೆಗಳಿರ್ಬೋದು. ಸೊ ನನ್ನಲ್ಲಿ ಒಂದು ಶಿಕ್ಷಕಿ ಇದ್ದಿದ್ದು ನನಗೆ ಹೊರಗಡೆ ಬರ್ತಾ ಇತ್ತು. ಸೊ ನನ್ನಲ್ಲಿ ಏನಿದೆಯಾ ಅಂದರೆ ಕಲಿಕೆ ನನ್ನಲ್ಲಿ ಏನಿದೆಯೋ ಅದನ್ನು ಇನ್ನೊಬ್ರಿಗೂ ಹಂಚ್ಕೊಳ್ಳೋಣ, ಮಕ್ಕಳನ್ನ ಅವರು ಅಭಿವೃದ್ಧಿ ಮಾಡಲಿ, ಸಮಾಜ ಸೇವೆ ಅಂತ ನಾವು ಬಂದಾಗ, ನೇಷನ್ ಬಿಲ್ಡರ್ಸ್ ಅಂತ ಬಂದಾಗ ನಾವು ಅದನ್ನ ಹಂಚ್ಕೊಂಡು ಮಾಡೋಣ ಅಂತ ನಾನು ಟ್ರೈನ್ ಮಾಡಲಿಕ್ಕೆ ಹೋದೆ.
ನೀವು ಗುರುಗಳು ಮೇಡಮ್, ನಿಮ್ಮ ಬಾಲ್ಯದ ಅಥವಾ ನಂತರದ ಒಂದೆರಡು ಮೂರು ಗುರುಗಳನ್ನು ಹೆಸರಿಸುವುದಾದ್ರೆ?
ನಂದು ಅಂಗನವಾಡಿ ಟೀಚರು ಪ್ರೇಮಲತಾ ಟೀಚರು, ಅದಾದ್ಮೇಲೆ ಪ್ರೈಮರಿಯಲ್ಲಿ ಎಲ್ಲ ಟೀಚರ್ಸನ್ನ Vijayalakshmi teacher, Parameshwari teacher, Geetha teacher, ನಂದು high school teachers Sumalatha ma'am ಅಂತ ಇದ್ರು. ಇನ್ನು PUCಯಲ್ಲಿ ಬಂದರೆ ದಯಾಮಣಿ ಮೇಡಮು, ಡಿಗ್ರಿಯಲ್ಲಿ ಮೀನಾಕ್ಷಿ ಮೇಡಮ್ ಇದ್ರು, Sanjeeva Kutpaje sir, Damle sir. So Damle sir ನನಗೆ ಡೈರೆಕ್ಟಾಗಿ ಪಾಠ ಮಾಡಲಿಲ್ಲ, ಆದರೆ ವ್ಯಾಲ್ಯೂಸನ್ನು ಇನ್ಸಿಸ್ಟ್ ಮಾಡಿದರು. ಇದಲ್ಲದೆ ಒಂದಷ್ಟು ರೈಟರ್ಸ್ ಸುದ್ದಿ ಬಿಡುಗಡೆಯಲ್ಲಿ ನಾನು ನೋಡ್ತಾ ಇದ್ದೆ. ಸೊ ನನಗೆ ಇವತ್ತು ಕೂಡ ನೆನಪಿದೆ, ದುರ್ಗಾ ಕುಮಾರ್ ನಾಯರ್ಕೆರೆ ಒಂದು ಪೆನ್ ಇರ್ತಾ ಇತ್ತು ಅದ್ರ ಜೊತೆ. ನಾನು ಆ ಪೆನ್ನನ್ನು ಆವಾಗ ಅರ್ಥ ಮಾಡ್ಕೊಂತಿರ್ಲಿಲ್ಲ, ಆವಾಗ ಆ ಕಥೆಯನ್ನ ಮಾತ್ರ ಓದ್ತಿದ್ದೆ. ಸೊ ಈ ಥರ ಲೈಫಲ್ಲಿ ಟೀಚರ್ಸ್ ಜೊತೆಗೆ ನಮಗೆ ಇನ್ಸ್ಪಿರೇಷನ್ ಆಗುವವರು ಕೂಡ ಟೀಚರ್ಸ್ ಅಂತ ಭಾವಿಸ್ತೀನಿ ನಾನು. ಬಾಸುಮ ಕೊಡಗು ಇರ್ಬೋದು, MB Sadashiva sir ಇರ್ಬೋದು, ಸೊ ಉದಯ್ ಭಾಸ್ಕರ್ sullia ಇರ್ಬೋದು. ಸೊ ಇಂಥ ಇನ್ಸ್ಪಿರೇಷನ್ಗಳು ನನ್ನ ಜೀವನದಲ್ಲಿ ತುಂಬಾನೇ ಇದ್ದಾರೆ. ಹಾಗೆ ಇವಾಗ ಕೂಡ ನಾನು ವರ್ಕ್ ಮಾಡೋಂಥ ಶಾಲೆನಲ್ಲಿ ನನಗೆ ಸಿಕ್ಕಿರೋಂಥ ಓನರು ಒಂದು ಅತ್ಯುನ್ನತ ಗುರುಗಳು, ಸೊ ಆಚಾರ್ಯ ವೆಂಕಟೇಶ ಮೂರ್ತಿ ಅಂತ. ಅದಲ್ಲದೆ ನನ್ನ ಜೀವನದಲ್ಲಿ ಹಲವಾರು ಮುಖ್ಯ ಶಾಲಾ ಸಂಸ್ಥೆಗಳ ಮುಖ್ಯಸ್ಥರು ಕೂಡ ನನ್ನ ಜೊತೆಗಿದ್ದಾರೆ, ನನಗೆ ಸಪೋರ್ಟಲ್ಲಿದ್ದಾರೆ.
ಹೇಗೆ ನಿಮ್ಮ ಸಂಸ್ಥೆಯ ಬಗ್ಗೆ ಹೇಳಿ, ಝೆನ್ ವಿದ್ಯಾಸಂಸ್ಥೆ ಹೇಗಿದೆ?
ಹೌದು ಸರ್, ನಮ್ದು ಆ್ಯಕ್ಚುಲಿ ಬಂದು ಗುರುಕುಲ ಸಿಸ್ಟಮು. ಮಕ್ಕಳಲ್ಲಿ ವ್ಯಾಲ್ಯೂಸನ್ನು ನಾವು ಇಂಪ್ರೂವ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ನಮ್ಮ ಶಾಲೆನಲ್ಲಿ ಕುಂಕುಮ ಇಟ್ಟೇ ಶಾಲೆಗೆ ಮಕ್ಕಳು ಬರ್ತಾರೆ, ಬಳೆ ತೊಟ್ಕೊಂಡೇ ಮಕ್ಕಳು ಶಾಲೆಗೆ ಬರ್ತಾರೆ. ಸೊ ಮಕ್ಕಳಲ್ಲಿ ಸಂಸ್ಕೃತಿ ಅನ್ನೋದನ್ನ ಬೆಳೆಸಬೇಕು. ಮಾಡರ್ನ್ ಸಿಸ್ಟಮ್ ಆಫ್ ಎಜುಕೇಶನ್ ಇದೆ, ಬಟ್ ಟ್ರೆಡಿಷನಲ್ ವ್ಯಾಲ್ಯೂಸ್ ಇದೆ ಮಕ್ಕಳಲ್ಲಿ. ನಮ್ಮಲ್ಲಿ ಬರುವಂತಹ ಪೇರೆಂಟ್ಸ್ಗಿರ್ಬೋದು, ನಾವು ಅರಿಶಿನ ಕುಂಕುಮ ಕೊಟ್ಟು ಸ್ವಾಗತಿಸ್ತೀವಿ. ನಮ್ಮಲ್ಲಿ ಕೇಕ್ ಕಟ್ ಮಾಡಿ ಬರ್ತ್ಡೇ ಮಾಡಲ್ಲ ನಾವು, ಮಕ್ಕಳಿಗೆ ಆರತಿ ಮಾಡಿ ಸಂಸ್ಕೃತ ಶ್ಲೋಕವನ್ನ ಹೇಳಿ ಮಕ್ಕಳಿಗೆ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇದಲ್ದಿರ ಮಕ್ಕಳನ್ನ ಟೀಚರ್ಸು ಅಡಾಪ್ಟ್ ಮಾಡ್ಕೊಂತಾರೆ, ದತ್ತು ಸ್ವೀಕಾರ ಮಾಡ್ತಾರೆ. ಸೊ ಈ ಮಕ್ಕಳಿಗೆ ನಾನೇ ತಾಯಿಯ ಸ್ಥಾನದಲ್ಲಿ ನಿಂತು ಆ ಮಗುನೇ ನಾನು ಏನು ಮಾಡ್ಬೋದು ಅನ್ನೋದನ್ನ ಅವರು ಮಾಡ್ತಾರೆ. ಸೊ ನಮ್ಮ ಶಾಲೆನಲ್ಲಿ ಒಂದು ವಿಭಿನ್ನವಾದ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಸೊ ಇದೆಲ್ಲದಕ್ಕೂ ಬೆನ್ನೆಲುಬು ನಮ್ಮ ಆಚಾರ್ಯ ವೆಂಕಟೇಶ ಮೂರ್ತಿ ಸರ್ ಅವರು ಮಕ್ಕಳಿಗೆ ಗುರುಕುಲ ಸಿಸ್ಟಮ್ ಅನ್ನೇ ಕೊಡಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದಾರೆ.
ಸಹಜವಾಗಿ ಬಹುಶಃ ನಮಗೆ ಗೊತ್ತಿರುವ ಹಾಗೆ ತಾವು ಇಲ್ಲಿ ಹುಟ್ಟಿ ಬೆಳೆದು ವಿದ್ಯೆ ಕಲಿತು ಈಗ 15 ವರ್ಷದ ಬ್ಯಾಂಗ್ಳೂರಲ್ಲಿದ್ದೀರಿ. ಹಾಗಾಗಿ ಸಹಜವಾಗಿ ಈ ಭಾಗದಲ್ಲಿ ಅಷ್ಟು ಪರಿಚಿತರಲ್ಲ ಮತ್ತು ನಿಮ್ಮ ಸಾಧನೆಗಳು ಈ ಭಾಗದಲ್ಲಿ ತುಂಬ ಜನಕ್ಕೆ ಗೊತ್ತೂ ಇಲ್ಲ.
ಆದರೆ ಖಂಡಿತವಾಗಿ ಈ ಕ್ಷೇತ್ರದಲ್ಲಿ ಅತ್ಯುನ್ನತವಾದ ಸೇವೆಯನ್ನು ಮಾಡಿದ್ದೀರಿ. ಇದಕ್ಕೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ ಅಲ್ವಾ?
ಹೌದು ಸರ್.
ಯಾರೆಲ್ಲ ಗುರುತಿಸಿದ್ದಾರೆ ನಿಮ್ಮನ್ನು?
ಡಿಸ್ಟ್ರಿಕ್ಟ್ ಲೆವೆಲಲ್ಲೂ ಆಯಿತು, ತಾಲೂಕ್ ಲೆವೆಲಲ್ಲೂ ಆಯಿತು, ಇನ್ನು ಸ್ಟೇಟ್ ಲೆವೆಲಲ್ಲಿ ಕೂಡ ಆಯಿತು. ಸೊ ಪ್ರಶಸ್ತಿಗಳು ಬಂದಿದೆ, ಬೆಸ್ಟ್ ಪ್ರಿನ್ಸಿಪಲ್ ಅವಾರ್ಡ್ ಬಂದಿದೆ, ಇನ್ನೋವೇಟಿವ್ ಪ್ರಿನ್ಸಿಪಲ್ ಅವಾರ್ಡ್ ಅಂತ ಬಂತು. ಸೊ ಶಿಕ್ಷಕ ರತ್ನ ಪ್ರಶಸ್ತಿ ಕೂಡ ನಾನು ಪಡ್ಕೊಂಡೆ. ಸೊ ಪ್ರಶಸ್ತಿಗಳು ನಾನು ಅದನ್ನ ಲೈಕ್ ಶಾಲು ಹಾರ ಬಂದಾಗನೇ ಅದು ಪ್ರಶಸ್ತಿ ಅಂತ ನಾನು ಭಾವಿಸಲ್ಲ. ನನಗೆ ಆ ಪ್ರೀತಿ, ಜನರ ಪ್ರೀತಿ ಇತ್ತಲ್ವಾ, ಒಂದು ಹಳ್ಳಿಯಲ್ಲಿ ಕೂಡ ನನ್ನನ್ನು ಕರೆದು ಮಹಿಳಾ ದಿನಾಚರಣೆಗೆ ಒಂದು ಗೆಸ್ಟ್ ಆಗಿ ಕರೆದು ಸನ್ಮಾನ ಮಾಡಿದ್ರು. ಸೊ ಅಂತ ಒಂದು ಕ್ಷಣಗಳನ್ನ ನಾನು ಮರಿಲಿಕ್ಕಾಗಲ್ಲ. ಆದ್ರೂ ಹುಟ್ಟೂರಿನಲ್ಲಿ ಇವತ್ತು ನೀವು ನನ್ನನ್ನ ಕರೆದು ಮಾತಾಡಿಸ್ತಿದ್ದೀರಾ, ಇದಕ್ಕಿಂತ ಪ್ರೀತಿ, ಇದಕ್ಕಿಂತ ಒಂದು ದೊಡ್ಡ ವಿಚಾರ, ಇದಕ್ಕಿಂತ ದೊಡ್ಡ ಸನ್ಮಾನ ನನಗೆ ಬೇಕಿಲ್ಲ ಅಂತ ನಾನು ಭಾವಿಸ್ತೀನಿ ಸರ್.
ಎಸ್, ಅಪ್ಪ ಅಮ್ಮನ ಬಗ್ಗೆ, ಸಹೋದರಿಯರ ಬಗ್ಗೆ?
ಹೌದು, ನಾನು ನಮ್ಮ ಅಪ್ಪ ಅಮ್ಮ ಬಂದು ಓದಿದ್ದು ತುಂಬಾ ಡಿಗ್ರಿ ಲೆವೆಲ್ಗೆ ಇಲ್ಲ ಅಂದ್ರೂ ನಮಗೆ ತುಂಬಾ ಒಳ್ಳೆ ವ್ಯಾಲ್ಯೂಸನ್ನು ಕೊಟ್ಟಿದ್ದಾರೆ ಅಂತ ಹೇಳಕ್ ಭಾವಿಸ್ತೀನಿ. ಅಮ್ಮ ನಮಗೆ ತುಂಬಾನೇ ಸಪೋರ್ಟಿವ್ ಆಗಿದ್ರು. ತಂದೆ ಕೂಡ ಅವರು ಸೊಸೈಟಿಯಲ್ಲಿ ವರ್ಕ್ ಮಾಡ್ತಾ ಇದ್ರು ಕೂಡ, ಒಂದು ಬ್ಯಾಂಕ್ ಸೆಕ್ಟರಲ್ಲಿ ಇದ್ರು, ಮಕ್ಕಳ ಒಂದು ಪೋಷಕತ್ವ ಯಾವ ಥರ ಮಾಡಬೇಕು ಅದನ್ನ ಒಂದು ಅತ್ಯುನ್ನತ ತಂದೆಯವರು, ಅತ್ಯುನ್ನತ ತಾಯಿಯನ್ನ ಒಂದು ಪ್ರಶಸ್ತಿಯನ್ನ ನಾನು ಓಪನ್ ಆಗಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನ ಆ ಥರ ಬೆಳೆಸಿದ್ದಾರೆ, ನಮಗೆ ಏನು ಬೇಕು ಏನು ಬೇಡಗಳನ್ನ ಅವರೇ ನೋಡ್ಕೊಂಡು ಹೋಗಿದ್ದಾರೆ. ಸೊ ನಮಗೆ ತಂದೆ ತಾಯಿನೇ ಎಲ್ಲ ಅಂತ ಹೇಳಲಿಕ್ಕೆ ಭಾವಿಸ್ತೀನಿ. ಸೊ ನಮ್ಮ ಎಜುಕೇಷನಲ್ಲಿ ಇರ್ಬೋದು, ನಾವು ಓದೋದ್ರಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಅವರು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ತಾಯಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ ಈಗ. ಸೊ ನಾವೇ ಅವರಿಗೆ ಹೆಣ್ಣು ಮಕ್ಕಳು ಅನ್ನೋ ಒಂದು ನೋವನ್ನ ಆಕ್ಚುಲಿ ನಮ್ಮ ನೆಂಟರಿಷ್ಟರೆಲ್ಲ ಕೊಟ್ಟಿದ್ರು ಅವಾಗ. ನಾವು ಮೂರು ಜನ ಹೆಣ್ಣು ಮಕ್ಕಳು, ಅಕ್ಕ ಒಬ್ಳು, ತಂಗಿ ಒಬ್ಳಿದ್ದಾಳೆ ನನಗೆ. ಸೊ ಹೆಣ್ಣು ಮಕ್ಕಳಲ್ವಾ, ನಿನಗೆ ಗೇರು ಬೀಜ ಹೆಕ್ಲಿಕ್ಕೆ ಇಲ್ಲ ಪಾತ್ರೆ ತೊಳಿಲಿಕ್ಕೆ ನಿನಗಿದ್ದಾರೆ ಹೆಣ್ಣು ಮಕ್ಕಳು ಅನ್ನೋ ಒಂದು ಮಾತುಗಳು ನನ್ನ ತಾಯಿಗೆ ನೋವನ್ನ ಕೊಟ್ಟಿತ್ತು. ಆದ್ರೆ ನಾವು ಅದನ್ನ ಮಾಡಬಾರ್ದು. ನನ್ನ ಅಮ್ಮನಿಗೆ ನಾನು ಗೇರು ಬೀಜ ಹೆಕ್ಕಿ ಪಾತ್ರೆ ತೊಳೆದು ಕೂಡ ನನ್ನ ಅಮ್ಮನಿಗೆ ನಾನು ಒಂದು ಸ್ಥಾನದಲ್ಲಿ ನಿಂತು ನಾನು ಗಂಡು ಮಗನಾಗಿ ನಿಲ್ಲಬೇಕು ಅನ್ನೋದು ನನ್ನ ಕನಸಾಗಿತ್ತು. ನಾನು ಇದನ್ನ ಮಾಡಿದೀನಿ ಅಂತ ಭಾವಿಸ್ತೀನಿ.
ಈಗ ಮಾಡ್ತಾ ಇದ್ದೀರಿ?
ಹೌದು ಸರ್.
ಓಕೆ, ಮನೆಯವರ ಬಗ್ಗೆ, ಪತಿ, ಮಗ?
ಅವರು ಎಕ್ಸ್ಪೋರ್ಟ್ ಕಂಪನಿನಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ನಮ್ಮ ಅಪ್ಪಂದು ಒಂದು ಆಸೆ ಏನಿತ್ತಂದ್ರೆ, ನಾನು ಯಾರಿಗೆ ಮದುವೆ ಮಾಡಿದ್ರು ಕೂಡ ಬೇಗ ಮದುವೆ ಮಾಡಬೇಕು ಅನ್ನೋದಿತ್ತು. ಯಾಕಂದ್ರೆ ಅಯ್ಯೋ ಹೆಣ್ಣು ಮಕ್ಕಳಲ್ವಾ, ನಾನು ಮದುವೆ ಮಾಡಿಲ್ಲ ಅಂದ್ರೆ ನನ್ನ ಮಕ್ಕಳು ಉಳ್ಕೊಂಡ್ಬಿಟ್ರೆ ಅಂತ. ಸೊ ಬೇಗನೆ ಮದುವೆ ಮಾಡಿದ್ರು. ಇನ್ನು 20 ವರ್ಷಕ್ಕೆ ನನ್ನ ಮದುವೆ ಮಾಡಿದಾಗ ಅವ್ರು ಕೇಳಿದ್ದು ಒಂದೇ ಒಂದು, ನೀನು ಓದಿಸ್ತೀಯ, ನಿನಗೆ ಆಸ್ತಿ ಬದುಕು ಇದೆಯಾ, ಇದನ್ನ ನಮ್ಮಪ್ಪ ನೋಡಿರ್ಲಿಲ್ಲ. ಸೊ ನನಗೆ ಓದಿಸ್ತೀನಿ ಅಂತ ಅವ್ರು ಮುಂದೆ ಬಂದಿದ್ರು. ಸೊ ಇವತ್ತಿನವರೆಗೂ ಕೂಡ ನನ್ನ ವೃತ್ತಿ ಕ್ಷೇತ್ರದಲ್ಲಿರ್ಬೋದು, ನನ್ನ ಶಿಕ್ಷಣ ಕ್ಷೇತ್ರದಲ್ಲಿ ನನಗೆ ಯಾವುದೇ ರೀತಿಯ ತೊಂದರೆಗಳನ್ನ ಅವ್ರು ಮಾಡಲಿಲ್ಲ. ನನ್ನ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಮಗ ಇದ್ದಾನೆ. ಸೊ ತುಂಬಾ ಒಳ್ಳೆಯ ಮಗ ಕೂಡ ನನಗೆ ಸದ್ಯದಲ್ಲಿ ಈಗ ಇರುವ ಏಜ್ಗೆ. ಸೊ ಅವನಿಗೆ ಕೂಡ ಒಂದು ಪಾಲಕತ್ವ, ನನ್ನ ತಂದೆ ತಾಯಿ ನನ್ನನ್ನು ಯಾವ ಥರ ಬೆಳೆಸಿದಾರೋ ನನ್ನ ಮಗನನ್ನು ಕೂಡ ನಾನು ಅದೇ ಥರ ಬೆಳೆಸಬೇಕು ಅಂತ ಭಾವಿಸಿದ್ದೀನಿ. ಸೊ ಇಷ್ಟ ಕಷ್ಟ ಕೇಳಿದ ತಕ್ಷಣ ಕೊಟ್ಟು ಅವ್ರಿಗೆ ಖುಷಿ ಪಡಿಸ್ಬೇಕು ಅನ್ನೋದು ನನ್ನಲ್ಲಿಲ್ಲ.
ಓಕೆ, ಉತ್ತಮ ಗುರು ಎನಿಸಿಕೊಂಡಿದ್ದೀರಿ, ನೂರಾರು ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠವನ್ನು ಬೋಧಿಸಿದ್ರಿ.
ಹೌದು ಸರ್.
ಮೇಡಮ್, ಗುರಿ ಏನು ಮುಂದೆ, ಅಚೀವ್ಮೆಂಟ್ ಏನು?
ನಾನು ಶಾಲೆ ಮಾಡಬೇಕು ಅನ್ನೋದು ನನ್ನ ಕನಸು. ಸೊ ನಮ್ಮ ಊರಲ್ಲಿ ನಾನು ಒಂದು ಶಾಲೆಯನ್ನು ಕಟ್ಟಬೇಕು. ನಮ್ಮ ಮಕ್ಕಳಿಗೆ ನನಗೆ ಸಿಗದೇ ಇರೋಂಥದ್ದು ನಾವೀಗ ಬೆಂಗಳೂರಲ್ಲಿ ಏನನ್ನ ನೋಡ್ತಾ ಇದ್ದೀವೋ ಅದನ್ನ ನಮ್ಮ ಊರಿನ ಗ್ರಾಮದ ಮಕ್ಕಳಿಗೆ ಕೂಡ ಸಿಗಬೇಕು ಅನ್ನೋದು ನನ್ನ ಆಸೆ. ಮಕ್ಕಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗಬೇಕಾದ್ರೆ ಯಾವಾಗ್ಲೂ CBSE ICSE ಮಕ್ಕಳೇ ನೀಟಲ್ಲಿ ಟಾಪ್ ರ್ಯಾಂಕಲ್ಲಿ ಇರಬೇಕು, ಇಲ್ಲ JEE top ರ್ಯಾಂಕಿಂಗಲ್ಲಿ ಇರಬೇಕು ಅಂತಂದ್ರೆ ನಮ್ಮ ಹಳ್ಳಿ ಮಕ್ಕಳು ಕೂಡ ಯಾಕೆ ಆ ಟಾಪ್ ರ್ಯಾಂಕಲ್ಲಿ ಎಲ್ಲರೂ ಬರಬಾರ್ದು? ಸೊ ನಮ್ಮಲ್ಲಿ ಕೂಡ ಒಂದು ಒಳ್ಳೆ ಅಕಾಡೆಮಿ ಆದಾಗ ಆ ಮಕ್ಕಳಿಗೆ ಬೇಕಾದ ಶಿಕ್ಷಣ ಸಿಕ್ಕಿದಾಗ ಖಂಡಿತವಾಗ್ಲೂ ಅವ್ರು ಮುಂದೆ ಬರಕ್ಕೆ ಸಾಧ್ಯ. ಸೊ ನನ್ನಿಂದ ಏನು ಸಾಧ್ಯನೋ ಇಲ್ಲಿ ನಾನು ಪರೋಕ್ಷವಾಗಿ ಮಾಡಬೇಕು ಅಂತ ನಾನು ಭಾವಿಸ್ತೀನಿ.
ಅದರ ಜೊತೆಗೆ ಇವತ್ತು ನೀವು ಹಳ್ಳಿ ಶಾಲೆಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ, ನಿಮ್ಮ ಊರಿನ ಶಾಲೆಗಳನ್ನು ಕೂಡ.
ಹೌದು.
ಕನ್ನಡ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದಿದೆ, ಅನೇಕ ಶಾಲೆಗಳು ಮುಚ್ಚಿವೆ, ತುಂಬ ಸವಾಲುಗಳಿದ್ದಾವೆ. ವಿಶೇಷವಾಗಿ ಮಾಧ್ಯಮದ ವಿಚಾರವಾಗಿ 1ನೇ ತರಗತಿಯಿಂದ ಇಂಗ್ಲೀಷ್ ಮಾಧ್ಯಮ, ಹೀಗೆ ಚರ್ಚೆಗಳು ನಡೀತಾ ಇದೆ. ತಾವೊಬ್ಬ ಶಿಕ್ಷಕಿಯಾಗಿ ಇದರ ಬಗ್ಗೆ ಏನು ನಿಲುವನ್ನು ಹೊಂತೀರಿ?
ಗವರ್ಮೆಂಟ್ ಆ್ಯಕ್ಚುಲಿ ಇದ್ರ ಬಗ್ಗೆ ಒಂದು ದೃಢ ನಿರ್ಧಾರವನ್ನು ತಗೊಳ್ಬೇಕು. ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡಿದಾಗ ಅವರ ಮಕ್ಕಳನ್ನ ಖಂಡಿತವಾಗ್ಲೂ ನೀವು ಗೌರ್ಮೆಂಟ್ ಶಾಲೆನಲ್ಲೇ ಸೇರಿಸ್ಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಗೌರ್ಮೆಂಟ್ ಕೊಡುವಂಥ ಇಂಪ್ಲಿಮೆಂಟೇಷನ್ ಇಂದ ಸೊ ಮಕ್ಕಳಿಗೆ ಬೇಕಾದಂಥ ಸವಲತ್ತುಗಳು ಸಿಕ್ಕಿದಾಗ ಖಂಡಿತವಾಗ್ಲೂ ಗೌರ್ಮೆಂಟ್ ಶಾಲೆಗಳು ಇಂಪ್ರೂವ್ ಆಗ್ತವೆ. ಮಾಧ್ಯಮ ಅನ್ನೋದು ಒಂದು ಮಾತ್ರವಷ್ಟೇ, ನನ್ನ ಪ್ರಕಾರ ಅದು ಒಂದು ವಿಷಯ ಮಾತ್ರ. ನಾವು ಅದನ್ನ ಯಾವ ಥರ ಬೆಳೆಸ್ಕೊಂಡು ಹೋಗ್ತೀವಿ ಅದು ನಮ್ಮ ಮೇಲೆ ಬಿಟ್ಟಿದೆ. ಸೊ ಇವಾಗ ನಾನು ನೋಡ್ತಿರುವ ಹಾಗೆ ಕನ್ನಡ ಮಾಧ್ಯಮದಲ್ಲಿ ಓದಿರುವಂಥವ್ರು ಟಾಪ್ ಲೆವೆಲಲ್ಲಿ ಇದ್ದಾರೆ. ಅವರಲ್ಲಿರುವಂತಹ ಶಿಕ್ಷಣ ಪ್ರವೃತ್ತಿ ಇರ್ಬೋದು, ಸ್ಕಿಲ್ ಸೆಟ್ ಇರ್ಬೋದು, ಅದು ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದವ್ರ ಹತ್ರ ಇರುತ್ತೆ ಅಂತಲೂ ಹೇಳಕ್ ಭಾವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಕನ್ನಡ ಮಾಧ್ಯಮ ಇಸ್ ಒಂದು ಫಾರ್ಮ್ ಅಷ್ಟೇ, ಅದು ಏನು ತುಂಬಾ ಇಂಪಾರ್ಟೆಂಟ್ ಅಂತ ಭಾವಿಸಲ್ಲ. ಬಟ್ ಅವ್ರಿಗೆ ಬೇಕಾದ ಸವಲತ್ತುಗಳು ಸಿಗಬೇಕು. ಶಿಕ್ಷಣದಲ್ಲಿ ಟೆಕ್ನಾಲಜಿ ಇರ್ಬೋದು, ಲ್ಯಾಬ್ಗಳಿರ್ಬೋದು, ಇವೆಲ್ಲ ಇಂಪ್ರೂವ್ಮೆಂಟ್ ಆಗಬೇಕು. ಮಕ್ಕಳಿಗೆ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕೊರೋನಾ ಕಾಲ 2-3 ವರ್ಷದ ಹಿಂದೆ ಬಂತು, ಕೊರೋನಾ ಮಹಾಮಾರಿ ಬಂತು.
ಹೌದು ಸರ್.
ಈ ಕೊರೋನಾ ಕಾಲ ಎಲ್ಲ ವ್ಯವಸ್ಥೆಗಳ ಮೇಲೆ ಒಂದು ರೀತಿಯ ಏನು ಹತೋಟಿಗೆ ತಂದ ಹಾಗೆ ಶಿಕ್ಷಣ ಕ್ಷೇತ್ರದನ್ನು ಬಹಳ ದೊಡ್ಡ ಪರಿಣಾಮವನ್ನು ಬೀರಿತು.
ಹೌದು ಸರ್.
ತಾವು ಹೇಗೆ ಅದನ್ನು ಭಾವಿಸ್ತೀರಿ?
ನಾನು ಆವಾಗ ಸೀರಿಯಲ್ ಆ್ಯಕ್ಟರ್ ಆಗಿಬಿಟ್ಟಿದ್ದೆ ಅಂತ ಹೇಳ್ಬೋದು.
ಹ್ಞೂ
ಇವಾಗ ಆ ಟೈಮಲ್ಲಿ ನಮಗೆಲ್ಲ ಬೆಳಗ್ಗೆ ಆದರೆ ಮೇಕಪ್ ಮಾಡ್ಕೋಬೇಕು, ಹೋಗಿ TV ಮುಂದೆ ನಿಂತ್ಕೋಬೇಕು.
ಹ್ಞೂ
Actually it was a very difficult task. ನಾವು ಮಕ್ಕಳಿಗೆ ಪಾಠ ಮಾಡುವಂಥ ಆ ಖುಷಿಗೂ ಈ ಸ್ಕ್ರೀನಿಗೆ ಪಾಠ ಮಾಡುವಂಥ ಖುಷಿಗೂ ತುಂಬ ಡಿಫ್ರೆನ್ಸ್ ಇತ್ತು. ಆದರೂ ಎಲ್ಲೋ ಒಂದು ನಾನು ಮಗುವಿಗೆ ಹೋಗಿ ರೀಚ್ ಆಗ್ತಿದ್ದೀನಿ ಅನ್ನೋ ಒಂದು ಖುಷಿ ಇತ್ತು.
ಹ್ಞೂ
ಸೊ ಎಲ್ಲ ಟೀಚರ್ಸು ಸ್ಕ್ರೀನ್ ಮೇಲೆ ಬರ್ತಾ ಇದ್ರು, ಬಟ್ ಟೀಚರ್ಸ್ ಝೂಮಲ್ಲಿ ಕನೆಕ್ಟ್ ಆಗ್ತಾ ಇದ್ರು, ಬಟ್ ನಾನು ಒಂದು ಆ್ಯಪ್ಗೆ ರಿಸೋರ್ಸ್ ಪರ್ಸನ್ ಆಗಿದ್ದೆ ಆ ಟೈಮಲ್ಲಿ. ಸೊ ಆಲ್ಮೋಸ್ಟ್ 22,000 ಸಬ್ಸ್ಕ್ರೈಬರ್ಸ್ ಇದ್ರು ಆ ಆ್ಯಪಲ್ಲಿ. ಸೊ ಆ ಟೈಮಲ್ಲಿ ನಾವು ಯಾವಾಗ್ಲೂ ಮೈಕ್ ಹಾಕೊತಾ ಇದ್ವಿ, ಮೇಕಪ್ ಮಾಡ್ಕೊತಾ ಇದ್ವಿ, ಪಾಠ ಮಾಡ್ತಾ ಇದ್ವಿ. ಸಾಯಂಕಾಲ ಆಗ್ತಾ ತುಂಬ ಸ್ಟ್ರೆಸ್ ಆಗ್ತಿತ್ತು, ಬಟ್ ವಿಧಿ ಇರಲಿಲ್ಲ. ಆದರೂ ನಾವು ಎಲ್ಲೋ ಮಕ್ಕಳಿಗೆ ರೀಚ್ ಆಗಿದ್ದೀವಿ ಅನ್ನೋ ಖುಷಿ ನನ್ನಲ್ಲಿ ಇದೆ.
ಓಕೆ. ಇತರ ಶಿಕ್ಷಕರಿಗಿಂತ ಪ್ರಶಾಂತಿ ಮ್ಯಾಮ್ ಹೇಗೆ ಭಿನ್ನ?
ಲೀಡರ್ಶಿಪ್ಪಲ್ಲಿ ಅಂತ ನಾನು ಚಿಕ್ಕದ್ರಿಂದನೂ ನನಗೆ ಲೀಡರ್ಶಿಪ್ ಸ್ಕಿಲ್ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಎಲ್ಲೇ ಹೋದ್ರೂ ನನಗೆ ಸಿಗಬೇಕು, ನಾನು ಈ ಲೀಡರ್ಶಿಪ್ಪನ್ನು ಮಾಡಬೇಕು ಅನ್ನೋದನ್ನು ನೋಡ್ತಿದ್ದೆ. ಆಮೇಲೆ ಯಾರಾದರೂ ಒಬ್ಬರು ಬರೆದ್ರೆ, ಯಾರಾದರೂ ಒಬ್ಬರು ಮಾತಾಡ್ತಿದ್ರೆ, ಅಯ್ಯೋ ನಾನು ಇವ್ರಂಗೆ ಮಾತಾಡಬೇಕಲ್ಲ, ಇವ್ರಂಗೆ ನಡಿಬೇಕಲ್ಲ, ನಾನು ಇವ್ರ ಥರನೇ ಪ್ರಬಂಧ ಬರಿಬೇಕಲ್ಲ ಅನ್ನೋ ಒಂದು ಆಸಕ್ತಿ ನನ್ನಲ್ಲಿತ್ತು. ಸೊ ಅದೇ ನನಗೆ ಆ ಲೀಡರ್ಶಿಪ್ ಸ್ಕಿಲ್ ಒಂದೇನೆ ನನಗೆ ಹೆಲ್ಪ್ ಆಗ್ತಾ ಬಂತು. ಆಮೇಲೆ ಮಕ್ಕಳಲ್ಲೂ ಅಷ್ಟೇ, ನಾನು ಇವತ್ತೂ ಕೂಡ ಮಕ್ಕಳಲ್ಲಿ ಮಕ್ಕಳಾಗಿರ್ತೀನಿ. ಪ್ರಾಂಶುಪಾಲೆ ಆದಾಗ ನಾನು ಪ್ರಾಂಶುಪಾಲೆ ಆಗಿರ್ತೀನಿ, ಟೀಚರ್ಸ್ ಜೊತೆ ಹೋದಾಗ ನಾನು ಟೀಚರ್ಸ್ ಆಗಿರ್ತೀನಿ. ಯಾವತ್ತೂ ನಾನು ಒಬ್ಳು ಬಾಸು, ನಾನು ಪ್ರಾಂಶುಪಾಲೆ ಅಂದರೆ ನಾನು ಟೀಚರ್ ನನ್ನ ಅಂಡರಲ್ಲಿದ್ದಾರೆ ಅಂತ ನಾನು ಯಾವತ್ತೂ ಕೂಡ ಭಾವಿಸ್ಲಿಲ್ಲ. ಆ ಶಿಕ್ಷಕರ ಜೊತೆ ನಾನು ಶಿಕ್ಷಕಿಯಾಗಿ ಹೋಗಿದ್ದೀನಿ. ಡಿಪ್ಲೊಮ್ಯಾಟಿಕ್ ಸ್ಕಿಲ್ ನನಗೆ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಟೀಚರ್ಸ್ ಆ ಒಂದು ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ತಾ ಹೋದಾಗ ನಮಗೆ ಮಕ್ಕಳಲ್ಲಿ ನಾವು ಬೇಕಾದ್ದು ಮೇಯ್ನ್, ನಾವು ನೇಷನ್ ಬಿಲ್ಡರ್ಸು, ಮಕ್ಕಳಿಗೆ ಕೊಡಬೇಕು ಕಲಿಕೆ. ಆ ಕಲಿಕೆಯನ್ನು ಇಂಪ್ರೂವ್ ಮಾಡಲಿಕ್ಕೆ ನಮ್ಮಲ್ಲಿ ಏನು ಸ್ಕಿಲ್ ಸೆಟ್ ಇಂಪ್ರೂವ್ ಆಗಬೇಕು, ನಾವು ಅದನ್ನು ನೋಡಿ ಕಲಿಬೇಕು. ಸೊ ನಾನೀ ಹಳ್ಳಿಯಿಂದ ಬಂದರೂ ಕೂಡ ನನಗೆ ಎಷ್ಟೊಂದು ಜನಗಳಲ್ಲಿ ಎಕ್ಸ್ಪೋಜರ್ ಸಿಕ್ತು, ಅವ್ರನ್ನ ನೋಡಿ ನಾನು ಕಲಿತೆ. ಸೊ ಅದು ಆ ಆಸಕ್ತಿ ನಮ್ಮಲ್ಲಿರ್ಬೇಕಷ್ಟೇ.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಕೇಳಿದ್ರಲ್ಲ, ಯಾವುದೋ ಒಂದು ಹಳ್ಳಿ ಶಾಲೆಯಲ್ಲಿ ಓದಿದಂತಹ ಹುಡುಗಿಯೊಬ್ಬಳು ಇವತ್ತು ತನ್ನೂರಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಬೇಕು ಎನ್ನುವಂಥ ಕನಸನ್ನು ಕಟ್ಟಿಕೊಂಡಿರ್ತಾರೆ. suddibidugade ಪತ್ರಿಕೆಯಲ್ಲಿ ಯಾವತ್ತೂ ಒಂದು ಸಣ್ಣ ಸಣ್ಣ ಫೋಟೋಗಳು ಬೇರೆ ಬೇರೆ ಕಾರಣಗಳಿಗಾಗಿ ಬಂದ ಹುಡುಗಿಯೊಬ್ಬಳು ಇವತ್ತು ಸುದ್ದಿ ಚಾನೆಲ್ನ ಸಂದರ್ಶನಕ್ಕಾಗಿ ನಮ್ಮ ಮುಂದಿದ್ದಾರೆ. ಖಂಡಿತವಾಗಿ ಮಾಡಿರುವಂತಹ ಸಾಧನೆಗಳು ಅವರನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಒಮ್ಮೆ ಹಿಂತಿರುಗಿ ನೋಡಿದಾಗ ಏನನ್ನಿಸ್ತದೆ?
ತುಂಬ ಖುಷಿ ಆಗ್ತಿದೆ ಸರ್. ಒಂದು ಹೆಣ್ಣು ಮಗಳಾಗಿ ನಾನು ಆವಾಗಿನ ಒಂದು ನಮಗೆ ಕಮೆಂಟ್ಸ್ ಏನಿತ್ತು ನಮ್ಮ ಫ್ಯಾಮಿಲಿಯಲ್ಲಿರ್ಬೋದು, ಊರಲ್ಲಿರ್ಬೋದು, ನಮ್ಮಲ್ಲಿ ಹೆಣ್ಣು ಮಕ್ಕಳು ಅನ್ನೋ ಒಂದು ನೆಗೆಟಿವಿಟಿ ಏನು ಕ್ರಿಯೇಟ್ ಆಗಿತ್ತೋ ಆವಾಗ ನಾನು ಅದನ್ನು ಚಾಲೆಂಜ್ ಆಗಿ ತಗೊಂಡೆ. ಇಲ್ಲ, ನಾವು ಹೆಣ್ಣು ಮಕ್ಕಳಾದ್ರೂ ನಾವು ಏನೋ ಒಂದು ಸಾಧನೆ ಮಾಡಬೇಕು ಅಂತ. ಸ್ಪೋರ್ಟ್ಸಲ್ಲಿ ಕೂಡ ನನಗೆ ತುಂಬ ಇಂಪಾರ್ಟೆನ್ಸ್ ಇತ್ತು. ಆ ಟೈಮಲ್ಲಿ ನಾನು NCCಯಲ್ಲಿದ್ದೆ, ಕಬಡ್ಡಿಯಲ್ಲಿದ್ದೆ. ಸೊ ಎಲ್ಲದರಲ್ಲೂ ನನ್ನ ಹಿಂದೆ ನಿಂತಿರೋದು ನನ್ನ ತಂದೆ ತಾಯಿ. ಅವರು ಯಾವತ್ತೂ ಕೂಡ ನನಗೆ ಮೂರು ಹೆಣ್ಣು ಮಕ್ಕಳು ಅಂತ ಒಂದು ದಿನ ಕೂಡ ಹೇಳಲಿಲ್ಲ. ಸೊ ಆ ಒಂದು ಖುಷಿ ನಮ್ಮಲ್ಲಿತ್ತು. ನೀವು ಹೆಣ್ಣು ಮಗಳಾಗಿದ್ದೀರಾ ಅನ್ನೋ ಒಂದು ಭಾವನೆನ ನಮ್ಮ ಹತ್ರ ಯಾವತ್ತೂ ವ್ಯಕ್ತಪಡಿಸಿಲ್ಲ. ಸೊ ಯಾವಾಗ ನಮ್ಮ ಹಿಂದೆ ಒಂದು ಸ್ಟ್ರಾಂಗ್ ಫಾದರ್ ಮದರ್ ಇರ್ತಾರ, ಅವತ್ತು ನಾವು ಯಾವತ್ತೂ ಸೋಲಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಈ ನೋಡ್ತಾ ಇರೋಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ, ಸೊ ನಿಮ್ಮ ಜೊತೆ ನಿಮ್ಮ ಅಪ್ಪ ಅಮ್ಮ ನಿಮಗೆ ಸಪೋರ್ಟ್ ಆಗಿದ್ದಾರೆ ಅಂತಂದ್ರೆ ಹೆಣ್ಣು ಮಗಳು ಅನ್ನೋದನ್ನ ಯಾವತ್ತೂ ಭಾವಿಸಕ್ ಹೋಗ್ಬೇಡಿ. ಸೊಸೈಟಿ ಇವಾಗ ಮುಂದುವರಿದೆ, ಮಹಿಳಾ ಸಬಲೀಕರಣ ಆಗಿದೆ. ಸೊ ಅದನ್ನ ನಾವು ಯೂಸ್ ಮಾಡ್ಕೋಬೇಕು, ನಾವು ಎಕ್ಸ್ಪೋಜರ್ ತಗೋಬೇಕು ಅಷ್ಟೇ. ಸರ್, ನಾನು ಸುದ್ದಿ ಚಾನೆಲ್ಗೂ ಹಾಗೂ ದುರ್ಗಾ ಕುಮಾರ್ ಸರ್ಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನು ನಿಮ್ಮ ಕಾರ್ಯಕ್ರಮಗಳನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಬರ್ತೇನೆ, ಒಂದು ಎಪಿಸೋಡ್ ಕೂಡ ನಾನು ಮಿಸ್ ಮಾಡೋದಿಲ್ಲ.
ನೀವು ಹೋಗಿ ಮಾತಾಡೋದಿರ್ಬೋದು, ಅವರಲ್ಲಿ ಒಂದು ಬಾಂಧವ್ಯ ಇರ್ಬೋದು, ಆ ಒಂದು ಪ್ರತಿಯೊಂದು ಪ್ರತಿಭಾನ್ವಿತ ವ್ಯಕ್ತಿಗಳನ್ನು ನೀವು ಹುಡುಕಿಕೊಂಡು ಹೋಗಿ ಅವರನ್ನು ನಮ್ಮ ರಾಜ್ಯ ಮಟ್ಟಕ್ಕೆ ತೋರಿಸ್ತಾ ಇದ್ದೀರಿ. I think international ಲೆವೆಲಲ್ಲಿ ಕೂಡ ನಮ್ಮ ಸುಳ್ಯದವರು, ಪುತ್ತೂರಿನವರು ನೋಡ್ತಾ ಇದ್ದಾರೆ ಅಂತ ಭಾವಿಸ್ತೀನಿ. ಸೊ ಇನ್ನೂ ಕೂಡ ಇದು ಬೆಳಿಲಿ ಅಂತ ನಾನು ಆಶಿಸ್ತೀನಿ. ತುಂಬಾನೇ ಖುಷಿ ಆಯಿತು ನನಗೆ. ನಾನು ಮತ್ತೊಂದ್ಸಲಿ ಸುದ್ದಿ ಚಾನೆಲ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you. ಪ್ರಿಯ ವೀಕ್ಷಕರೇ, ಮಾತು ಮಾತಿಗೆ ಪ್ರಶಾಂತಿ ಮ್ಯಾಮ್ ಅವರು ಅಪ್ಪ ಅಮ್ಮನ ಬಗ್ಗೆ ಹೇಳ್ತಾ ಇದ್ರು, ಯಾವ ರೀತಿ ಅವರನ್ನು ಬೆಳೆಸಿದ್ದಾರೆ ಮತ್ತು ಈಗಲೂ ಅವರನ್ನು ಹೇಗೆ ಒಂದು ಮಾರ್ಗದರ್ಶಕ್ಕಾಗಿ ಕಂಡಿದ್ದಾರೆ ಅನ್ನುವುದನ್ನು ಹೇಳ್ತಾ ಇದ್ರು. ಸ್ವತಃ ರಾಘವಣ್ಣ ಮತ್ತು ನಾಗವೇಣಿ ಅಕ್ಕ ನಮ್ಮ ಜೊತೆಗಿದ್ದಾರೆ, ಇಬ್ಬರಿಗೂ ಕೂಡ ನಮಸ್ತೆ. ನಮಸ್ತೆ. ಹೇಳ್ತಾ ಇದ್ರು ಮಗಳು ತಂದೆ ತಾಯಿಯ ಬಗ್ಗೆ, ಮಗಳ ಬಗ್ಗೆ ತಂದೆಯಾಗಿ ನಿಮಗೆ ಏನು ಅನಿಸ್ತದೆ ಸರ್?
ಹೌದು, ನನಗೇನೆಂದರೆ ನಾನೀಗ ಬ್ಯಾಂಕಲ್ಲಿ ಇದ್ದದ್ದು ಆವಾಗ, ಅಂದರೆ ಕೆಳ ಇದರಿಂದ ಹೋಗಿ ಮ್ಯಾನೇಜರ್ ಆಗುವಲ್ಲಿವರೆಗೂ ಹೋಗಿದ್ದೇನೆ. ಆ ಲೆವೆಲಲ್ಲಿ ಏನಂದರೆ ಮಕ್ಕಳಿಗೆ ಆಗ ಕಲಿಸಲಿಕ್ಕೂ ಸ್ವಲ್ಪ ಕಷ್ಟ ಎಲ್ಲ ಇತ್ತು. ಆದರೂ ಏನೋ ಕಷ್ಟದಲ್ಲಿ ಏನಾದರೂ ಮಾಡಿ ಕಲಿಸ್ಬೇಕಂತ ಹೇಳಿಕೊಂಡು ವಿದ್ಯೆಯನ್ನೊಂದು ಕೊಟ್ಟಿದ್ದೇನೆ. ಅದೀಗ ಅವರಿಗೊಂದು ಖುಷಿಯನ್ನು ತಂದು ಕೊಟ್ಟಿದೆ. ಈಗ ನನಗೆ ಕೂಡ ಒಂದು ಹೆಮ್ಮೆ ಅಂತ ಹೇಳ್ತದೆ.
ಹೇಗೆ ಗಂಡು ಮಕ್ಕಳಿಲ್ಲ, ಅವರೇ ಗಂಡು ಮಕ್ಕಳಾಗಿ.
ಹೌದು, ಗಂಡು ಮಕ್ಕಳಿಲ್ಲ ಅಂತ ಹೇಳುವಾಗೆ ಆಗ ಹೇಳ್ತಿದ್ರು, ನಿನಗೆ 3 ಜನ ಹೆಣ್ಣು ಮಕ್ಕಳೇ, ಮದುವೆ ಮಾಡಲಿಕ್ಕೆ ಕಷ್ಟ ಉಂಟು ಇದೆಲ್ಲ ಹೇಳ್ತಿದ್ರು.
ಹ್ಞೂ ಹ್ಞೂ
ಆದರೆ ನನಗೆ ಅದು ಕಷ್ಟ ಅಂತ ಕಾಣಲೇ ಇಲ್ಲ, ಸುಲಭವಾಗಿ ಇದಾಗಿದೆ. ಈಗ ಗಂಡು ಮಕ್ಕಳ ಸ್ಥಾನವನ್ನು ಅವರು ತುಂಬಿದ್ದಾರೆ ಅಂತ ನಾನು ಹೇಳ್ತೇನೆ.
ಎಸ್. ನಾಗವೇಣಿಕ, ನೀವೇನು ಹೇಳ್ತೀರಿ ಮಗಳ ಬಗ್ಗೆ?
ಬಾಲ್ಯದಿಂದಲೇ ಓದುವುದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಅವಳಿಗೆ, ಹುಷಾರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಕ್ಸಾಮ್ ಉಂಟು, ಅದು ಇದು ನೀನು ಏಳು ಓದು ಅದು ಹೇಳುವಾಗಿಲ್ಲ. 3 ಗಂಟೆ ನೈಟಿಗೆ ಎದ್ದು ಸೀಮೆಎಣ್ಣೆ ದೀಪದಲ್ಲಿಟ್ಟು ಓದುದಳು. ಆಗ ಕರೆಂಟ್ ಇಲ್ಲ ಇತ್ತು, ನಮಗೆ ಆಗಲಿಲ್ಲ ಇತ್ತು.
ಹ್ಞೂ
ಎದ್ದು ಓದ್ತಾ ಇದ್ಲು. ಓದುವಾಗ ನಾನು ಕೂತ್ಕೊಳ್ಬೇಕು ಒಟ್ಟಿಗೆ, ಅಮ್ಮ ಬಾ ಕೂತ್ಕ ಅಂತ.
ಹ್ಞೂ
ಓದು ಓದು, ಈಗಿನ ಮಕ್ಕಳಿಗೆ ಯಾರು ಓದು ಓದು ಅಂತ ಹೇಳಬೇಕಲ್ಲ.
ಹ್ಞೂ
ಎಕ್ಸಾಮ್ ಆದರೆ ಸಣ್ಣ ಬಾಲ್ಯದಿಂದಲೇ ಅವಳು ಹಾಗೆ ಓದಲಿಕ್ಕೆ ಹುಷಾರು. ಮನೆ ಕೆಲಸ ಏನಾದ್ರು ಹೊರಗಿದ್ದು ಅದು ಇದೆಲ್ಲ ಹೆಲ್ಪ್ ಮಾಡ್ತಿದ್ಲು. ಅದು ಈಗಾದರೂ ಅಷ್ಟೇ, ತೋಟದ ಕೆಲಸ ಬೇಕಿದ್ದರೂ ಮನೆಗೆ ಬರ್ತಾಳೆ,
ಹ್ಞೂ ಊರಿಗೆ ಬಂದರೆ ತೋಟದ ಕೆಲಸವೂ ಮಾಡ್ತಾರೆ ಅಲ್ವಾ? ಹ್ಞೂ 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 ಹ್ಞೂ
ಮಾಡ್ತಾಳೆ ಮಾಡ್ತಾಳೆ, ಅದಕ್ಕೂ ರೆಡಿ ಇದ್ದಾಳೆ. ಅಡಿಗೆ ಊಟ ಎಲ್ಲ ಎಲ್ಲ ಮಾಡಿ ಎತ್ತರಕ್ಕೆ ಬೆಳೆದ.
ಓಕೆ, ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ ತಾಯಿಯಾಗಿ ಏನನ್ನಿಸ್ತು?
ಹೌದೌದು ಹೌದು.
ಎಸ್. ಪ್ರಿಯ ವೀಕ್ಷಕರೇ, ಹೇಳ್ತಾ ಇದ್ದೆ sullia ದ ಶೈಕ್ಷಣಿಕ ಸಾಧನೆಯನ್ನು. ಇಲ್ಲಿ ಗ್ರಾಮೀಣ ಮಟ್ಟದಿಂದ ಬೆಳೆದು ಎತ್ತರಕ್ಕೆ ಹೋಗಿರುವಂಥ ಅನೇಕ ಸಾಧಕರಿದ್ದಾರೆ. ಅಂಥ ಒಬ್ಬ ಸಾಧಕಿ ಮಹಿಳೆಯನ್ನು ನಾನು ಇವತ್ತು ಪರಿಚಯ ಮಾಡಿಕೊಟ್ಟಿದ್ದೇನೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದ ಸಾಧನೆಯನ್ನು ಮಾಡಿದ್ದಾರೆ, ಅನೇಕ ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ. ಅವರ ಕನಸುಗಳು ಈಡೇರಲಿ ಎನ್ನುವುದು ನಮ್ಮ ಆಶಯ. ಮತ್ತೊಮ್ಮೆ ಉಬರಡ್ಕ ಗ್ರಾಮದಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್, ಸುದ್ದಿ ಬಳಗದ ಯಶ್ವಿತ್ ಕಾಳಮನೆ, ಕುಶಾಂತ್ ಕೊರತೆಡ್ಕ, ಬಾಗೀಶ್ ಕೇಟಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.